ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಸಂಸದರಾದಂಥ ತುಕಾರಾಮ್ ಅವರು ಇವತ್ತು ನೀನು ಯಾವತ್ತ ನಾಲ್ಕು ಬಾರಿ ಶಾಸಕರ ಒಂದು ಸ್ವಂತ ಶಕ್ತಿಯಿಂದ ತಾವು ಗೆದ್ದಂತವ್ರಲ್ಲ, ಎಲ್ಲೊಂದು ಕಡೆ ಸಂತೋಷ್ ಲಾಡ್ ಕೃಪಾ ಕಟಾಕ್ಷದಿಂದ ಗೆದ್ದಂತವ್ರು. ನಾಲ್ಕು ಬಾರಿ ಸಂಸದರಾಗಿ ಶಾಸಕರಾಗಿ ಒಂದ್ಸರಿ ಸಂಸದರಾಗಿರ್ಬೋದು. ಇಲ್ಲಿದ್ರೆ ಯಾವ್ದೋ ಯಾರನ್ನ ಕೃ ಕೃಪಾ ಕಟಾಕ್ಷದಿಂದನೇ ನೀವು ಗೆಲ್ಲಿಬೇಕಾಗ್ಲಿ. ಒಂದ್ ಕಡೆ ಸಂತೋಷ್ ಲಾಡ್ ಅವ್ರ ಕೃಪಾ ಕಟಾಕ್ಷದಿಂದ ಗೆಲ್ಲಿಬೇಕು, ಇಲ್ಲಿದ್ರಗಿನ ಸರ್ಕಾರದ ಹಣನ ಬೇಕು, ಇಲ್ಲಿದ್ರೆ ನಿಗಮದ ಹಣನ ಬೇಕು, ಯಾವುದೇ ಸರ್ಕಾರದ ಭಾಗದಿಂದನೇ ತಾವು ಕರಪ್ಷನ್ ಮಾಡ್ಕೊಂಡು ಮೂಲಕ ಗೆಲ್ಲಿಬೇಕಾಗ್ಲಿ. ಸ್ವಂತ ಶಕ್ತಿಯಿಂದ ಗೆಲ್ಲೋದು ಶಕ್ತಿ ಇಲ್ಲ. ಆದ್ರೆ ಇವತ್ತು ನೀವು ಇಷ್ಟೊಂದು ದೊಡ್ಡ ಈ ಇಷ್ಟೊಂದು ದೊಡ್ಡ ಕರಪ್ಷನ್ ಆಗಿದೆ. ಈ ಕರಪ್ಷನ್ ಆದಂತ ಟೈಮಲ್ಲಿ ನೀವು ಮಾತಾಡೋಂಥ ಜವಾಬ್ದಾರಿ ನಿಮ್ಗೆ ಇದೇನಿಲ್ಲ, ಮಾತಾಡ್ಬೇಕಲ್ಲ. ಇವತ್ತು ಮಾತಾಡಲಾರದಂತೆ ಇವತ್ತು ಎಲ್ಲೋ ಒಂದು ಕಡೆ ಇಷ್ಟೊಂದು ಬಗ್ಗೆ ಮಾತಾಡ್ಲಾರ್ದಂತೆ ಇವತ್ತು ರಾಮ್ಲೋರ್ ಏನೋ ಕೇಳಿದಾರೆ ಅಂದ್ರೆ ಈಗ ನೀವು ಬಹಿರಂಗ ಬರ್ರಿ, ಬಹಿರಂಗ ಬ- ಪ್ರಚಾರಕ್ಕೆ ಬರ್ರಿ, ಆ ಸರ್ಕಲ್ಗೆ ಬರ್ರಿ ಅಂದ್ರೆ ನಾನೇ ನಾನೇನು ಹೇಳ್ಬೇಕಿಲ್ಲ. ನಿಮ್ಗೆ ಏನ್ ಸವಾಲ್ ಹಾಕ್ಬೇಕು ಸಿ ಬಿ ಅವ್ರು ಹಾಕ್ತಾರೆ, ನಾನೇನು ಹಾಕೋದ್ ಬೇಕಾಗಿಲ್ಲ. ಅಲ್ಲಿ ಇ ಡಿ ಅವ್ರಿಗೆ ಹೇಳಿದಾರೆ. ನಿಮ್ ನಿಮ್ಮ ತನಿಖೆ ಇನ್ಸ್ಟಿಟ್ಯೂಷನ್ ನಿಮ್ಮ ಹೆಸರುಗಳು ಹೊರಗೆ ಬೀಳ್ತಾ ಇದ್ದಾರೆ, ನಾವೇನಲ್ಲ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.